ನಮ್ಮಲ್ಲಿ ಹೆಡ್ ಅಂಡ್ ಹಾರ್ಟ್ ಇದೆ. ಹೆಡ್ ಅಂದ್ರೆ ತಲೆ, ಹಾರ್ಟ್ ಅಂದ್ರೆ ಭಾವನೆ. ನಾವೇನ್ ಮಾಡ್ತೇವೆ, ನಮ್ಮ ಹೆಡ್ಡಿಗೆ, ತಲೆಗೆ ಪ್ರಾಧಾನ್ಯತೆ ಇಟ್ಟುಕೊಂಡು ಜೀವನ ಮಾಡ್ತೇವೆ. ಆದ್ರೆ ನಾವು ನಿಜವಾಗ್ಲೂ ಕೊಡ್ಬೇಕು, ನಮ್ಮ ಭಾವನೆ ಕೊಡ್ಬೇಕು. ಭಾವನೆಯಲ್ಲಿ ಪ್ರೇಮ ಇದೆ. ಮಗುವಿನಲ್ಲಿ ವಿಚಾರ ಶಕ್ತಿ ಇಲ್ಲ, ಹೆಡ್ ಜಾಸ್ತಿ ಕೆಲಸ ಮಾಡಲ್ಲ, ಹಾರ್ಟ್ ಕೆಲಸ ಮಾಡ್ತದೆ. ಭಾವನೆ ಇದೆ. ಎಂತ ಭಾವನೆ? ಪ್ರೇಮ ಭಾವನೆ, ಶಾಂತಿ ಭಾವನೆ ಇದೆ. ನಾವು ಪುನಃ ಹೆಡ್ ಇಂದ ಹಾರ್ಟಿಗೆ ಹೋಗ್ಬೇಕು. ತಲೆಯಲ್ಲಿ ವಿಶೇಷ ಏನಂದ್ರೆ, ತಲೆ ಪಾಸ್ಟ್ ಮತ್ತು ಫ್ಯೂಚರ್ ಇರ್ತದೆ, ಭೂತಕಾಲ ಮತ್ತು ಭವಿಷ್ಯತ್ ಕಾಲ, ವರ್ತಮಾನ ಕಾಲದಲ್ಲಿ ಇಲ್ಲ. ನಾವು ಪ್ರೆಸೆಂಟ್ ಮೂಮೆಂಟ್ ಅಲ್ಲಿ ಇರ್ಲಿಕ್ಕೆ ಜೀವನ ಮಾಡ್ಲಿಕ್ಕೆ ಕಲಿಬೇಕು. ಕೃತಜ್ಞತಾ ಭಾವನೆ ಜೀವನ ಮಾಡ್ಲಿಕ್ಕೆ ಕಲಿಬೇಕು. ಅದಕ್ಕೋಸ್ಕರ ಗ್ರಾಟಿಟ್ಯೂಡ್ ಮೆಡಿಟೇಷನ್ ಮಾಡೋಣ. ಕಣ್ಣು ಮುಚ್ಕೊಳ್ಳಿ. ಕಣ್ಣು ಮುಚ್ಕೊಂಡು ನಮ್ಮ ಜೀವನದಲ್ಲಿ ನಮ್ಗೆ ಏನೇನು ಸಿಕ್ಕಿದೆ ಅದಕ್ಕೆ ಗ್ರಾಟಿಟ್ಯೂಡ್ ಅಥವಾ ಕೃತಜ್ಞತೆಯನ್ನು ಅರ್ಪಿಸೋಣ. ಅನಂತ ಕೋಟಿ ಜನ್ಮಗಳು, ಅನಂತ ಕೋಟಿ ಜೀವಿಗಳು, ಮನುಷ್ಯ ಜನ್ಮ ಬರೋದು ಬಹಳ ಕಷ್ಟ. ಆ ಮನುಷ್ಯ ಜನ್ಮ ಬಂದದಕ್ಕೆ ನಮ್ಮ ಕೃತಜ್ಞತೆಯನ್ನು ಅರ್ಪಿಸಬೇಕು. ಮನುಷ್ಯ ಜನ್ಮವು ಬಹಳ ಕಷ್ಟ. ಅದರಲ್ಲೂ ಈ ಶ್ರೇಷ್ಠವಾದ ಭರತ ವರ್ಷದಲ್ಲಿ ಭಾರತ ಭೂಮಿಯಲ್ಲಿ ಹುಟ್ಟೋದು ಕಷ್ಟ. ಭಾರತ ಅಂದ್ರೆ ಬಾ ಅಂದ್ರೆ ಜ್ಞಾನ, ರತಿ ಅಂದ್ರೆ ಆನಂದ. ಯಾವ ದೇಶದ ಜನ ಆತ್ಮಜ್ಞಾನದ ಆನಂದದಲ್ಲಿ ಪಡ್ಲಿಕ್ಕೆ ಸಾಧ್ಯ ಇದೆಯೋ ಅದಕ್ಕೆ ಭಾರತ ಅಂತ ಹೇಳೋದು. ಬೇರೆ ದೇಶಗಳಲ್ಲಿ ಆತ್ಮಜ್ಞಾನಕ್ಕೆ ಅಷ್ಟೊಂದು ಪ್ರಾಮುಖ್ಯತೆ ಇಲ್ಲ. ಆ ಭಾರತದಲ್ಲಿ ಹುಟ್ಟೋದಕ್ಕೆ ಅದೇ ಮಹಾಭಾಗ್ಯ. ನಾವು ಕೃತಜ್ಞರಾಗಬೇಕು. ಅದರಲ್ಲೂ ನನಗೆ ಮುಕ್ತಿ ಬೇಕು, ಜ್ಞಾನ ಬೇಕು ಅನ್ನೋ ಆಸೆ ಹುಟ್ಟಬೇಕು. ಆ ಆಸೆ ಹುಟ್ಟೋದು ಕಷ್ಟ. ಜೀವನದಲ್ಲಿ ಕಷ್ಟ, ಸುಖ, ನೋವು, ನಲಿವು ಅನುಭವಿಸಿದಾಗ ನನಗೆ ಆತ್ಮಜ್ಞಾನ ಬೇಕು ಅನ್ನುವ ದಾಹ ಬರ್ಬೋದು. ಆ ಕಷ್ಟ, ಅದಕ್ಕೋಸ್ಕರ ನನ್ನ ಜೀವನದಲ್ಲಿ ಬಂದ ಬಂಧು ಬಳಗ, ಸ್ನೇಹಿತರು, ಶತ್ರುಗಳು ಒಂದಲ್ಲ ಒಂದು ರೀತಿಯಲ್ಲಿ ನನಗೆ ಕಾರಣರಾಗ್ತಾರೆ ಜ್ಞಾನ ಬರ್ಲಿಕ್ಕೆ, ಆತ್ಮಜ್ಞಾನಕ್ಕೆ ಬರ್ಲಿಕ್ಕೆ. ಆ ಶತ್ರುಗಳಿಗೆ ಮತ್ತು ಮಿತ್ರರಿಗೆ ನಾವು ಕೃತಜ್ಞತೆ ಅರ್ಪಿಸಬೇಕು. ಶತ್ರುಗಳು ದುಃಖ ಕೊಟ್ಟಾಗ ನನಗೆ ದುಃಖದಿಂದ ದೂರ ಆಗಬೇಕು ಅನ್ನುವ ಆಸೆ ಬರ್ತದೆ. ಅದು ನಮ್ಮ ಮೋಕ್ಷದ ಕಡೆ ಕರ್ಕೊಂಡು ಹೋಗ್ತದೆ. ನಾವು ಕೃತಜ್ಞತೆಯಿಂದ ಜೀವನ ಮಾಡಬೇಕು.
ಬಂಧು ಬಳಗದಿಂದ ತೊಂದರೆ ಆಗ್ತದೆ, ಕೆಲವು ಸಲ ದುಃಖ ಆಗ್ತದೆ. ಆ ದುಃಖ ನನ್ನನ್ನ ಜ್ಞಾನದ ಕಡೆಗೆ ತಗೊಂಡು ಹೋಗ್ತಾ ಇದೆ. ಸೊ ಹಾಗಾಗ್ಬಿಟ್ಟು ನಾವು ಅವರಿಗೆ ಕೃತಜ್ಞತೆ ಅರ್ಪಿಸ್ಬೇಕು. ಸೊ ಜ್ಞಾನ ಬಂದಾಗ, ಜ್ಞಾನ ಬರಬೇಕಾದ್ರೆ ಸದ್ಗುರು ಸಿಗ್ಬೇಕು. ಸದ್ಗುರು ಸಿಗ್ಬೇಕು, ನಾವು ಹುಡುಕ್ಲಿಕ್ಕೆ ಆಗಲ್ಲ. ಸದ್ಗುರು ನನ್ನ ಜೀವನದಾಗ ಬಂದಾಗ ಮಹಾಭಾಗ್ಯ. ಅದಕ್ಕೋಸ್ಕರ ನಾವು ಭಗವಂತನಿಗೆ ಕೃತಜ್ಞತೆ ಅರ್ಪಿಸಬೇಕು. ಸದ್ಗುರು ತನ್ನ ಪಾಠದ ಮೂಲಕ, ತನ್ನ ಟೀಚಿಂಗ್ ಮೂಲಕ, ತನ್ನ ಜೀವನದ ಮೂಲಕ ಆತ್ಮಜ್ಞಾನವನ್ನು ಹೇಳ್ಕೊಡ್ತಾನೆ. ಆತ್ಮಜ್ಞಾನಕ್ಕಿಂತ ದೊಡ್ಡ ಶ್ರೇಷ್ಠವಾದ ಜ್ಞಾನ ಇಲ್ಲ. ಆ ಮುಕ್ತಿಯನ್ನು ಮಾರ್ಗವನ್ನು ತೆರ್ಕೊಳ್ಳುವಂತ ಜ್ಞಾನವನ್ನು ಕೊಟ್ಟ ಸದ್ಗುರುವಿಗೆ ನಾವು ಕೃತಜ್ಞತೆ ಅರ್ಪಿಸ್ಬೇಕು. ಈ ಶರೀರ ಕೊಟ್ಟ ಭಗವಂತನಿಗೆ ಕೃತಜ್ಞತೆ ಅರ್ಪಿಸ್ಬೇಕು. ಈ ಶರೀರದಲ್ಲಿ ಕಣ್ಣು, ಕಿವಿ, ಮೂಗು, ಪಂಚೇಂದ್ರಿಯಗಳು, ಹೃದಯ, ಮಿದುಳು ಇವೆಲ್ಲ ಕೆಲಸ ಮಾಡ್ತಾ ಇದೆ. ನಾನು ಮಾಡ್ತಾ ಇಲ್ಲ, ಅದು ತಕ್ಷಣ ನಡೀತಾ ಇದೆ. ಇದನ್ನ ನಡೆಸ್ತಾ ಇರುವ ಅದೃಶ್ಯ ಶಕ್ತಿಗೆ, ಜಗನ್ಮಾತೆಗೆ ನಾವು ಕೃತಜ್ಞರಾಗಬೇಕು. ಕೃತಜ್ಞತೆಯಲ್ಲಿ ಬದುಕುವುದು ಕಲಿಬೇಕು. ಜೀವನದಲ್ಲಿ ಯಾವುದೇ ಸನ್ನಿವೇಶದಲ್ಲಿ ಸುಖ, ಕಷ್ಟ, ದುಃಖ, ಲಾಭ, ನಷ್ಟ ಎರಡೂ ಬರ್ತದೆ. ಆದರೆ ಎರಡನ್ನೂ ಭಗವಂತನ ಪ್ರಸಾದ ಅಂತ ಸ್ವೀಕಾರ ಮಾಡಿಕೊಂಡು ಜೀವನ ಮಾಡೋದು ಕಲಿತಾಗ ಮನಸ್ಸು ಶಾಂತವಾಗ್ತದೆ, ಜ್ಞಾನ ಮೂಡಿ ಬರ್ತದೆ. ಸ್ವಲ್ಪ ಶಾಂತವಾಗಿ ಕೂತ್ಕೊಳ್ಳಿ. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ನಾನು ನಾನೆಂಬುದು ನಾನಲ್ಲ, ಈ ದೇಹ ಮನಬುದ್ಧಿ ನಾನಲ್ಲ, ಸಚಿದಾನಂದಾತ್ಮ ಶಿವನಾನ್ ನಾನೇ, ಶಿವೋಹಂ ಶಿವೋಹಂ ಶಿವೋಹಂ. ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಆತ್ಮದರ್ಶನಂ ಬ್ರಹ್ಮದರ್ಶನಂ ಬ್ರಹ್ಮದರ್ಶನಂ ಸತ್ಯದರ್ಶನಂ. ಅಂತರ್ಜ್ಯೋತಿ ಬಹಿರ್ಜ್ಯೋತಿ ಪ್ರತ್ಯಗ್ಜ್ಯೋತಿ ಪರಾತ್ಪರ ಜ್ಯೋತಿರೇವ ಜ್ಯೋತಿ ಸ್ವಯಂ ಜ್ಯೋತಿ ಆತ್ಮಜ್ಯೋತಿ ಶಿವಸ್ಮಿಹಂ.
ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಹರಿ ಓಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎರಡು ಕೈಗಳನ್ನು ಚೆನ್ನಾಗಿ ಉಜ್ಜಿ ಕಣ್ಣಿಗೆ ಶಾಖ ಕೊಡಿ, ಕಣ್ಣನ್ನು ನಿಧಾನ ತೆರೀರಿ. Light of self foundation Atmajyothi Vishwa Gurukula 26 ವರ್ಷಗಳಿಂದ ಆತ್ಮ moksha ತಮ್ಮ ಜಗತ್ತಾಯ ಭಾವನೆಯಿಂದ ಕೆಲಸ ಮಾಡ್ತಾ ಇದೆ. ಇದಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ತಾವು ಯೂಟ್ಯೂಬ್ ಚಾನಲ್ ನೋಡ್ಬೋದು, ವೆಬ್ಸೈಟ್ ನೋಡ್ಬೋದು, ಇದನ್ನ ಲೈಕ್ ಮಾಡ್ಬೋದು, ತಮ್ಮ ಬೇರೆಯವರಿಗೂ ಅದನ್ನ ಶೇರ್ ಮಾಡ್ಬೋದು. ನಮಸ್ತೆ.